ವೀಕ್ಷಕರಿಗೆಲ್ಲ ನಿಮ್ಮ ಸುನೀತಾ ಮಾಡುವ ನಮಸ್ಕಾರಗಳು. ಹೇಗಿದ್ದೀರಾ ವೀಕ್ಷಕರೇ? ತುಂಬ ದಿನಗಳ ನಂತರ ಭೇಟಿಯಾಗ್ತಾ ಇದ್ದೇನೆ. ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಬಾಲ್ಕನಿ ಇದೆ, ಅದರಲ್ಲಿ ಒಂದು ಅಲೋವೆರಾ ಗಿಡನ ನೆಟ್ಟಿದ್ದು, ಅದರಲ್ಲಿ ಒಂದು ಒಳ್ಳೆಯ ಹೂವಿನ ಒಂದು ವಿಡಿಯೋ ಮಾಡಿ ನಾನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೆ. ಅದು ತುಂಬ ಚೆನ್ನಾಗಿ ರನ್ ಆಗಿತ್ತು, ಖುಷಿ ಆಯಿತು ನನಗೆ. ಅದು ಹೂ ಬಿಟ್ಟ ನಂತರ ಸುಮಾರು ದಿನಗಳ ನಂತರ ಅದರಲ್ಲಿ ಬೀಜ ಆಗೋಕ್ಕೆ ಶುರು ಆಯಿತು. ನನಗೆ ಸರ್ಪ್ರೈಸ್ ಆಯಿತು, ಬೀಜ ಇಷ್ಟು ಚೆನ್ನಾಗಿ ಬರುತ್ತಾ ಅಲೋವೆರಾ ಗಿಡದಲ್ಲಿ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅದರಿಂದ ನಿಮ್ಮ ಮುಂದೆ ಹಂಚ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಆ ಬೀಜ ಹೇಗಿದೆ, ನೀವು ಯಾವುದಾದ್ರೂ ನೋಡಿದ್ದೀರಾ ಅಲೋವೆರಾ ಗಿಡದ ಬೀಜ ಹೇಗಿರುತ್ತೆ ಅಂತ ಹೇಳಿದರೆ ನೀವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಬೀಜನ ಮೊಟ್ಟ ಮೊದಲ ಬಾರಿಗೆ ನಾನು ನೋಡ್ತಾ ಇರೋದು, ನಿಮಗೂ ತೋರಿಸೋಣ ಅಂತಂದ್ಬಿಟ್ಟು ಬನ್ನಿ ಆ ಗಿಡನ ಹಾಗೆ ಆ ಒಂದು ಅಲೋವೆರಾ ಬೀಜನ ನೋಡ್ಕೊಂಡು ಬರೋಣ. ನೋಡ್ಬೋದು ವೀಕ್ಷಕರೇ, ಇಲ್ಲಿ ಏನು ಕಾಣಿಸ್ತಾ ಇದೆ, ಇದೇ ನಾನು ನೆಟ್ಟಿರೋ ಅಂಥ ಅಲೋವೆರಾ ಗಿಡ. ಲಾಸ್ಟ್ ಟೈಮ್ ಇದರಲ್ಲಿ ಹೂ ಬಿಟ್ಟಿತ್ತು, ನಿಮಗೆ ತೋರಿಸಿದ್ದೆ. ಅದೇ ಹೂವಿನ ಸ್ಟೆಮ್ಮಲ್ಲಿ ಇವಾಗ ಬೀಜ ಬಿಟ್ಟಿದೆ ನೋಡಿ, ನಿಮಗೆ ತೋರಿಸ್ತೀನಿ. ಇದು ಏನು ಕಾಣಿಸ್ತಾ ಇದೆ ನಿಮಗಿಲ್ಲಿ, ಇದು ಬೀಜ. ಇದು ನಾನು ನಿಮಗೆ ಹತ್ರದಿಂದ ತೋರಿಸ್ತೀನಿ ಒಂದು ತೆಗೆದ್ಬಿಟ್ಟು. ಬಟ್ ಈ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂತಂದರೆ ಈ ವಾತಾವರಣಕ್ಕೆ ತುಂಬ ಬಿಸಿಲು ಇಲ್ಲ, ತುಂಬ ನೆರಳು ಇಲ್ಲ. ಎರಡು ಗಿಡ ಇದೆ, ಆದರೆ ಅಕ್ಕಪಕ್ಕದಲ್ಲೆಲ್ಲ ಎರಡೆರಡು ಗಿಡಗಳು ಬಂದ್ಬಿಟ್ಟಿದೆ ನೋಡಿ. ಇಲ್ಲೊಂದು ಗಿಡ ಇದೆ, ಇಲ್ಲೊಂದು ಗಿಡ ಇದೆ. ಇದೆಲ್ಲ ಎಕ್ಸ್ಟ್ರಾ ಗ್ರೋತ್ ಆಗಿರೋವಂಥ ಗಿಡಗಳು. ಬಟ್ ಅಲ್ಲಿರೋಂಥ ಎರಡು ಇದು ಮತ್ತು ಇದೊಂದು ಎರಡು ಗಿಡಗಳು ಮಾತ್ರ ತುಂಬ ದೊಡ್ಡ ದೊಡ್ಡದಾಗಿದ್ದು ತುಂಬ ಚೆನ್ನಾಗಿ ಬಂದಿದೆ. ಬೀಜನ ಹತ್ರದಿಂದ ತೋರಿಸೋಣ ನಿಮಗೆ. ಓಪನ್ ಆಗಿಬಿಟ್ಟಿದೆ ಎಲ್ಲ ನೋಡಿ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಹತ್ರದಿಂದ ತೋರ್ಸೋಕ್ಕೆ ಪ್ರಯತ್ನ ಮಾಡೋಣ. ನೋಡಿ ವೀಕ್ಷಕರೇ, ಈ ರೀತಿ ಓಪನ್ ಆಗಿದೆ ಬೀಜಗಳು. ಬಿಸಿಲು ಬರುತ್ತಲ್ವ, ಆವಾಗ ಓಪನ್ ಆಗಿದೆ. ಎಷ್ಟಿದೆ ಅಂದರೆ 1 2 3 4 5 6 7 8 9 ಬೀಜಗಳಿದೆ. ಇದನ್ನು ಒಂದು ನಾನು ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ನೀವು ಯಾವತ್ತಾದರೂ ಈ ರೀತಿಯ ಬೀಜನ, ಅಲೋವೆರಾದು ಬೀಜನ ಏನಾದ್ರು ನೋಡಿದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾವು ತುಂಬ ಮೇಲ್ಗಡೆ ಇರೋದು, ಅದರಿಂದ ಬಾಲ್ಕನಿನಲ್ಲಿ ಬಿಸಿಲು ಕಡಿಮೆ ಇರುತ್ತೆ. ಬಟ್ ತುಂಬ ಆರೋಗ್ಯವಾಗಿ ಚೆನ್ನಾಗಿ ಬಂದಿರೋ ಈ ಅಲೋವೆರಾ ಗಿಡನ ನಿಮಗೆ ತೋರಿಸ್ಬೇಕು ಅಂತ ತುಂಬ ಆಸೆ ಆಯಿತು. ಹೂ ಬಿಟ್ಟಿರೋದನ್ನು ನಿಮ್ಮ ಜೊತೆನಲ್ಲಿ ಹಂಚ್ಕೊಂಡಿದ್ದೀನಿ. ಈಗ ಹೂವು ಆದ ನಂತರ ಅದರಲ್ಲಿ ಕಾಯಿ ಬಿಟ್ಟು ಅದರ ಜೊತೆಯಲ್ಲಿ ಇವಾಗ ಬೀಜ ಬಿಟ್ಟಿದೆ ನೋಡಿ. ಇದರಲ್ಲೇ ಸ್ಟೆಮ್ ಇರೋದು ನಿಮ್ಗೆ ತೋರಿಸ್ತೀನಿ ನೋಡಿ, ಗೊತ್ತಾಗತ್ತೆ. ಇದಿದೆಯಲ್ವಾ, ಇದು ಒಳಗಡೆಯಿಂದ ಬಂದಿದೆ ನೋಡಿ, ಇಲ್ಲಿ ಕಾಣಿಸುತ್ತೆ ನಿಮಗೆ, ಇಲ್ಲಿ ಒಳಗಡೆಯಿಂದ ಬಂದಿದೆ. ಇದೇ ಇಲ್ಲಿ ಮೇಲೆ ಬಂದು ಬಂದು ನೋಡಿ ಅಲೋವೆರಾ ಗಿಡದ ಬೀಜ ಹೀಗಿದೆ, ತೋರಿಸ್ತೀನಿ. ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಗೊತ್ತಿಲ್ಲ ಹೇಗೆ ಕಾಣಿಸ್ತದೆ ಅಂತ. ದಯವಿಟ್ಟು ನೋಡಿ, ಫೋಕಸ್ ಮಾಡಿಕೊಂಡು. ಹೀಗಿದೆ. ನಿಮಗೆ ಅದನ್ನು ಓಪನ್ ಮಾಡಿಬಿಟ್ಟು ಒಂದು ಬೀಜನ ತೋರಿಸ್ತೀನಿ ನಿಮಗೆ. ಬನ್ನಿ ವೀಕ್ಷಕರೇ, ಇವಾಗ ಒಂದೇ ಒಂದು ಬೀಜನ ಅದರಿಂದ ಕಟ್ ಮಾಡಿ ತೆಗಿಯೋಣ, ಮತ್ತು ಹೇಗಿರುತ್ತೆ ಅಂತ ನೋಡೋಣ. ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಬೀಜನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಒನ್ನು ಎಲ್ಲ ಉದುರೋಗ್ತಾ ಇದೆ, ತೋರಿಸ್ತೀನಿ ಬನ್ನಿ. ಕಾಣಿಸೋದಿಲ್ಲ ಅಂತ ಅನ್ಸುತ್ತೆ ಅಷ್ಟು ಚೆನ್ನಾಗಿ. ನೋಡಿ, ನನ್ನ ಕೈನಲ್ಲೇ ಬಿತ್ತು ಬೀಜ. ನೋಡಿ ಹೇಗಿದೆ ಅಂತ ನೋಡಿ. ನೀವೇನಾದರೂ ಈ ರೀತಿ ಬೀಜ ನೋಡಿದ್ದಿದ್ರೆ ದಯವಿಟ್ಟು ತಿಳಿಸಿ. ಒಂದು ನಿಮಿಷ ನಿಮಗೆ ಅದು ಪೂರ್ತಿ ಬೀಜನ ತೆಗೆದುಬಿಟ್ಟೆ ತೋರಿಸ್ತೀನಿ, ಇಲ್ಲ ಅಂತಂದರೆ ಗೊತ್ತಾಗಲ್ಲ ಅಂತ ಅಂದ್ಕೊಳ್ತೀನಿ. ನೋಡಿ, ಈ ಥರ ಕವಚ ಇದೆ ಹೊರಗಡೆಯಿಂದ, ಮತ್ತು ಹೀಗಂದರೆ ಸಾಕದು ಬೀಜ ಬೀಳ್ತಾ ಇದೆ ಕೆಳಗೆ, ಹೀಗೆ ಬೀಳ್ತಾ ಇದ್ದಾವೆ. ಬೀಜನ ಓಪನ್ ಮಾಡಿಬಿಟ್ಟು ಮತ್ತೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಈ ರೀತಿ ಇದೆ ಬೀಜಗಳು. ಮತ್ತು ಅದರದ್ದು ಕವಚ ಹೀಗಿತ್ತು. ನಾನು ಓಪನ್ ಮಾಡಿದ ನಂತರ ಇಷ್ಟು ಬೀಜ ಸಿಕ್ಕಿದೆ. ಈ ಬೀಜನ ಯಾವ್ದಾದ್ರು ಒಂದು ಪಾಟಲ್ಲಿ ಹಾಕಿಡ್ತೀನಿ, ಗಿಡ ಬರುತ್ತಾ ಇಲ್ಲ ಅಂತ ಅಂದ್ಬಿಟ್ಟು ನೋಡೋಣ. ಗಿಡ ಬಂದರೆ ನಾನು ನಿಮಗೆ ಖಂಡಿತ ವೀಡಿಯೋ ಮಾಡಿ ಮತ್ತೆ ತಿಳಿಸ್ತೀನಿ. ಈ ರೀತಿಯ ಒಂದು ಅಲೋವೆರಾ ಬೀಜನ ನೀವೇನಾದರೂ ಸ್ಟೋರ್ ಮಾಡಿ ಇಟ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಹಲವಾರು ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂಥ ಈ ಅಲೋವೆರಾ ಗಿಡನ ಎಲ್ಲರ ಮನೆಗಳಲ್ಲೂ ನಾವು ಕಾಣ್ಬೋದು ವೀಕ್ಷಕರೇ. ದೃಷ್ಟಿದೋಷದ ಪರಿಹಾರಕ್ಕೋಸ್ಕರ ಮತ್ತು ಪಾಸಿಟಿವ್ ಎನರ್ಜಿಗೆ ಮನೆಯಲ್ಲಿ ಕೂಡ ಇದನ್ನು ಬೆಳೆಸ್ತಾರೆ. ನೀವೇನಾದರೂ ಮನೆಯಲ್ಲಿ ಇಟ್ಟು ಈ ರೀತಿ ಬೆಳೆಸಿದರೆ ದಯವಿಟ್ಟು ತಿಳಿಸಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು ವೀಕ್ಷಕರೇ.